ಸ್ನೇಹಿತರೆ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಈ ವರ್ಷದಲ್ಲಿ 2020ರಲ್ಲಿ ಈ ಪ್ರೈವೇಟ್ ಬಸ್ಗಳು, ಖಾಸಗಿ ಬಸ್ಗಳು ಸುಮಾರು ಒಂದು ಎರಡು ಮೂರು ಬೆಂಕಿ ಹತ್ತಿದ್ದಾವೆ. ಅದರಲ್ಲಿ ಸುಮಾರು ಜನ ಪ್ರಾಣನೂ ಕಳ್ಕೊಂಡಿದ್ದಾರೆ. ಇದಕ್ಕೆ ಪರಿಹಾರನ ಇದುವರೆಗೂ ಕಂಡುಹಿಡಿದಿಲ್ಲ. ಆ ಬಸ್ಗೆ ಬೆಂಕಿ ಹತ್ತಿದಾಗ ಒಂದು ಎರಡು ದಿನ ಎಲ್ಲ ಬಸ್ಗಳನ್ನು ತಪಾಸಣೆ ಮಾಡ್ತಾರೆ. ಆಮೇಲೆ ಒಂದು ಎರಡು ಬಸ್ಸಿಗೆ ದಂಡ ಹಾಕ್ತಾರೆ. ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ. ಅದೇ ಮತ್ತೆ ಕಂಟಿನ್ಯೂಸ್ ನಡೀತಾ ಇರುತ್ತೆ. ಏನಾರ ಮಾಡ್ಕೊಳ್ಳಿ, ಹೆಂಗಾರ ಹಾಳಾಗೋಗ್ಲಿ. ಇಲ್ಲಿ ಏನಪ್ಪ ಅಂದರೆ ದುಡ್ಡು ಇಂಪಾರ್ಟೆಂಟ್ ಅಷ್ಟೇ, ಮನುಷ್ಯರ ಪ್ರಾಣಗಳು ಇಂಪಾರ್ಟೆಂಟ್ ಅಲ್ಲ. ಇದರಲ್ಲಿ ದುಡ್ಡು ಇಂಪಾರ್ಟೆಂಟು. ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ 2 ಲಕ್ಷ ಮತ್ತು ರಾಜ್ಯ ಸರ್ಕಾರ 5 ಲಕ್ಷ ಪರಿಹಾರ ಕೊಟ್ಟಿದೆ. ಈ ಲೆಕ್ಕಾಚಾರ ನೋಡಿದ್ರೆ ಸರ್ಕಾರಗಳು ಪರಿಹಾರ ಕೊಡಬಾರ್ದು ಇದಕ್ಕೆ. ಯಾಕಂದರೆ ಪ್ರೈವೇಟ್ ಕಂಪ್ನಿ ಬಸ್ಗಳು ಆಗಿರೋದು. ಯಾಕಪ್ಪ ಅಂದ್ರೆ ಇದು ಕೊಟ್ಟಿದ್ದಾರೆ, ಇದರಲ್ಲಿ ಇವ್ರದ್ದು ತಪ್ಪಿದೆ, ಸರ್ಕಾರದ ತಪ್ಪಿದೆ, ಅದಕ್ಕೋಸ್ಕರ ಪರಿಹಾರ ಕೊಟ್ಟಿದ್ದಾರೆ. ಸರ್ಕಾರ ತಪ್ಪಿಲ್ಲ ಅಂದರೆ ಇಲ್ಲಿ ಪರಿಹಾರ ಕೊಡ್ತಾ ಇರಲಿಲ್ಲ. ಏನು ತಪ್ಪಿದೆ? ಇವತ್ತು ಸಾರಿಗೆ ಇಲಾಖೆ, RTOದವರು ಏನೇನೆಲ್ಲ ಹಿಡಿದು ಬಿಟ್ಟು ದಂಡಗಳು ಹಾಕ್ತಾರೆ. ಇಂಥವೆಲ್ಲ ಬಸ್ಗಳು ಏನು ಇದು ಸಡನ್ನಾಗಿ ಹೆಂಗೆ ಬೆಂಕಿ ಹತ್ತಿತ್ತು, ಹೆಂಗೆ ಇಡೀ ಬಸ್ಗೆ ಸಡನ್ನಾಗಿ ಯಾವ ರೀತಿ ಬೆಂಕಿ ಹತ್ತುತ್ತೆ? ಯಾರಾದರೂ ಒಬ್ಬರಾದ್ರೂ ಯೋಚನೆ ಮಾಡಾರ? ಇಲ್ಲ ಒಳಗಡೆ ಎಲ್ಲ ಏನಾರ ಗ್ಯಾಸ್ ಇರುತ್ತಾ, ಇಲ್ಲ ಪೆಟ್ರೋಲ್ ಇರುತ್ತಾ, ಇಲ್ಲ ಪೆಟ್ರೋಲ್ ಚೆಲ್ಲಿರ್ತಾರಾ? ಅದು ಹೆಂಗ್ರಿ ದಗ್ಗನಂಗ ಬಸ್ಗೆಲ್ಲ ಬೆಂಕಿ ಹತ್ತಿ ಬಿಡುತ್ತೆ ಒಂದು ಕಡೆಗಿಂದ? ಇವಾಗ ನಾವೆಲ್ಲರೂ ಒಂದು ಕಡೆ ಬೆಂಕಿ ಹಚ್ಚಿದ್ರೆ ಒಂದು ಕಡೆಯಿಂದ ಉರ್ಕೊಂತ ಬರುತ್ತೆ. ಹಂಗಾರೆ ಬಸ್ನಲ್ಲಿ ಏನು ಅಷ್ಟೊಂದು ನಿದ್ದೆ ಮಾಡ್ತಿದ್ರಾ? ಅದೇನು ಫ್ಲೈಟ್ ಅದು ಹೋಗ್ಲಿ, ಏನು ಸೌಂಡ್ ಆಗ್ದಂಗೆ ಹೋಗೋಕ್ಕೆ? ಅಲ್ಲ ರೀ, ಅಷ್ಟೊಂದು ರೋಡು ನೆಟ್ಟಗವ, ದಡ್ಡ ಬಡ್ಡ ಅಂತಂದೇಳಿ ಸೌಂಡ್ ಬರೋದೇ ಅಲ್ವಾ? ಹೆಜ್ಜೆಗೊಂದು ಹಂಪ್ಸುಗಳು, ಹೈವೇ ರೋಡ್ ಆದರೂ ಕೂಡ ಹಂಪ್ಸ್ ಹಾಕಿರ್ತಾರೆ. ಆಮೇಲೆ ಅದೇನೋ ಇವಾಗ ವೈಟ್ ಪೇಂಟ್ ಹೊಡೆದಾರೆ, ಆ ಡಿಗ್ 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 ಅಂತ ಹೋಗುತ್ತೆ, ಆ ರೀತಿ ಸೌಂಡ್ ಬರುತ್ತೆ. ನಾವು ಓಡಾಡ್ತೀವಿ ರಾತ್ರಿ ಬಸ್ಸಲ್ಲಿ, ಇದೆಲ್ಲ ಸೌಂಡ್ ಬರುತ್ತೆ. ಜನಗಳು ಅಷ್ಟೊಂದು ನಿದ್ದೆ ಮಾಡ್ತಿರ್ತಾರ? ಯಾಕೆ ಬೆಂಕಿ ಹಚ್ಚಿ ಓಡ್ ಬರೋಕ್ಕಾಗಲ್ವಾ? ಹೆಂಗಿದು, ಯಾವ ರೀತಿ ಬೆಂಕಿ ಹತ್ತುತ್ತೆ? ಯಾರಾದರೂ ಯೋಚನೆ ಮಾಡಿದ್ದೀರಾ? ಯಾರಾದರೂ ಸ್ವಲ್ಪ ಇದ್ರ ಬಗ್ಗೆ ಇಷ್ಟೊಂದೆಲ್ಲ ಓದಿದ್ದೀರಾ? ವಿಜ್ಞಾನಿಗಳು ಇದ್ದೀರಾ, ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಇದ್ದೀರಾ, ನೀವೆಲ್ಲ ಸ್ವಲ್ಪ ಯೋಚನೆ ಮಾಡಿದ್ದೀರಾ? ಯೋಚನೆ ಮಾಡ್ತಾ ಇದ್ದೀರಾ? ಆಫೀಸರ್ಗಳು, ಸರ್ಕಾರಿ ಅಧಿಕಾರಿಗಳು ಬಿಡಿ, ನಿಮಗಂತೂ ಲಂಚ ಕೊಟ್ಬಿಟ್ರೆ ಏನು ಬೇಕಾದ್ರೂ ಬಸ್ಸೇ ಬರ್ಕೊಟ್ಬಿಡ್ತಾರೆ ನೀವೆಲ್ಲ, ದಾರಿ ದಾರಿನ ಬರ್ದು ಕೊಟ್ಬಿಡ್ತೀರ ನೀವೆಲ್ಲ. ಏನ್ರಯ್ಯ ಸರ್ಕಾರಿ ಅಧಿಕಾರಿಗಳು ಸಂಬಳ ತಕಂತೀರ, ಲಕ್ಷ ಲಕ್ಷ ಸಂಬಳ ತಗಂತೀರ, ನಾಚಿಕೆ ಆಗಲ್ವಾ? ಲಂಚಕ್ಕೋಸ್ಕರ ಕೆಲಸ ಮಾಡ್ತಿರಲ್ಲಯ್ಯ, ಲಂಚಕ್ಕೋಸ್ಕರ ಏನೇನು ಬೇಕಾರೆಲ್ಲ ಮಾಡಿಕೊಟ್ಬಿಡ್ತಾರಲ್ಲಯ್ಯ. ಹೊಟ್ಟೆಗೆ ಸಗಣಿ ತಿಂತೀರೇನ್ರ ನೀವೆಲ್ಲ? ಯಾಕ್ರಯ್ಯ ಹಿಂಗೆ ಮಾಡ್ತೀರಾ? ಅನ್ಯಾಯವಾಗಿ ಈ ಬಡವ್ರ ಪ್ರಾಣಗಳನ್ನ ಬಲಿ ತಗೊಂತ ಇದ್ರಲ್ಲ ನೀವು ಸೇರ್ಕೊಂಡು. ಇದರಲ್ಲಿ ಪಾಲು ಸಾರಿಗೆ ಇಲಾಖೆ ಅವ್ರದ್ದು ಕೂಡ ಇದೆ. ಇದರಲ್ಲಿ ಏನಿವತ್ತು ಬಸ್ಗೆ ಬೆಂಕಿ ಹತ್ತಿ ಎಲ್ಲ ಹೋಗ್ತಾವಲ್ಲ, 2 ದಿನ ತಪಾಸಣೆ ಮಾಡಿ ಬಿಟ್ಬಿಡ್ತಾರೆ. ಮೂರನೇ ದಿನಕ್ಕೆ ಆ ಬಸ್ಗಳಲ್ಲಿ ಹೆಂಗೆಂಗೆ ಲಗೇಜ್ ತುಂಬ್ತಾರಂದ್ರೆ, ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೆ, ಯಾರು ತಲೆ ಕೆಡ್ಸ್ಕೊಂಡಿಲ್ಲ, ಯಾರು ತಲೆ ಕೆಡ್ಸ್ಕೊಂಡಿಲ್ಲ ರೀ. ಯಾಕೆ ತಲೆ ಕೆಡ್ಸ್ಕೊಳ್ಳಲ್ಲ ಅಂದರೆ, ಓ ನಮ್ಮ ಮನೆಯಲ್ಲಿ ನಮಗೆ ಯಾರಿಗೂ ಏನೂ ಆಗಿಲ್ಲ, ಬೇರೆ ಮನೇಲಿ ಸತ್ತೋಗಿರೋದು, ನಾವು ಬಸ್ಸಲ್ಲಿ ಹೋಗಲ್ಲ, ನಮ್ಮವೆಲ್ಲ ಕಾರ್ಗಳವೆ, ಗಾಡಿಗಳವೆ, ಅದರಿಂದ ನಾವ್ಯಾಕೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕು? ನಾಳೆ ಅಕಸ್ಮಾತ್ ಗಾಡಿ ಇಲ್ಲ, ಕಾರ್ ಇಲ್ಲ, ಬಸ್ಸಲ್ಲೇ ಹೋಗ್ಬೇಕು, ಅವಾಗ ಬಸ್ಗೆ ಏನಾರು ಆಯಿತು, ಅವಾಗ ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ ಅಲಾಲಾಲ ಅಂತಂದು ಹೇಳಿ ಬಾಯ್ ಬಡ್ಕೊಂಡು ರೋಡಲ್ಲಿ ಕೂತ್ಕೊಂತವೆ. ಅಂಥವು ಅಂಥ ದರಿದ್ರ ಜನಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಇವತ್ತು ಬೇರೆಯವ್ರಿಗಾಗಿದೆ, ನಾಳೆ ನಮಗಾಗುತ್ತೆ. ಈ ರೀತಿ ಬೇರೆಯವ್ರಿಗೂ ಆಗೋದು ಬೇಡ, ನಮಗೂ ಆಗೋದು ಬೇಡ ಅನ್ನೋದು ಪರಿಜ್ಞಾನ ಇಲ್ದಿರ್ತಕ್ಕಂಥ ಅವಿವೇಕಿಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಬೇರೆಯವ್ರಿಗೆ ನೋವಾದಾಗ ಅದು ನೋವು ಅನ್ಸಲ್ಲ, ನಮಗೆ ನೋವಾದಾಗ ಮಾತ್ರ, ಇವ್ರು ಅಂಟು ಸುಟ್ಟೋದಾಗ ಮಾತ್ರ. ಈ ರೀತಿ ಬೇಡ ನೋಡಿ, ಅರ್ಥ ಮಾಡ್ಕೊಳ್ಳಿ. ಎಷ್ಟು ಮೋಸ, ಎಷ್ಟು ಅನ್ಯಾಯ ನಡೀತಾ ಇದೆ ಅಂದರೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಯಾರು ಇಲ್ಲ. ಯಾಕಂದರೆ ಮಂತ್ರಿಗಳು, ಮಂತ್ರಿ ಮಕ್ಕಳೆಲ್ಲ ಕಾರಲ್ಲಿ, ವಿಮಾನದಲ್ಲಿ, ಹೆಲಿಕಾಪ್ಟರಲ್ಲೆಲ್ಲ ಓಡಾಡ್ತಾರೆ. ಇನ್ನು ಬಸ್ಸಲ್ಲಿ ಓಡಾಡೋರು ಯಾರು? ಇಲ್ಲಿ ಸಾಮಾನ್ಯ ನಾಗರಿಕರು, ಕೂಲಿ ಕಾರ್ಮಿಕರು, ಬಡವರು, ಅವರಿವರು ನಮ್ಮಂಥವೆಲ್ಲ ನಾವೆಲ್ಲ ಬಸ್ಸಲ್ಲಿ ಓಡಾಡ್ತೀವಿ. ನಮಗೇನು ಬಸ್ಸೇ ಗತಿ, ನಮಗೇನು ಏರೋಪ್ಲೇನು, ದೊಡ್ಡ ದೊಡ್ಡ ಕಾರು ನಮಗೆ ಅದು ಗತಿ ಇಲ್ಲ. ಇನ್ನೊಬ್ಬರ ಹತ್ರ ಕೆಲಸ ಮಾಡ್ತಾ ಇದ್ದೀವಿ, ಅವ್ರೇನು ಕಾರ್ ತಗೊಂಡು ಊರಿಗೆ ಹೋಗಪ್ಪ ಅಂತ ಹೇಳಿ ನಮ್ಮ ಓನರು ಕಳಿಸಲ್ಲ. ಯಾಕಂದರೆ ಓನರು ಡ್ರೈವರ್ಗೆ ಯಾಕೆ ಕಾರ್ ಕಟ್ಟು ಕಳಿಸ್ಬಿಡ್ತಾರೆ? ಯಾವ ಓನರು ಕೂಡ ಡ್ರೈವರ್ಗೆ ಕಾರ್ ಕೊಟ್ಟು ಊರಿಗೆ ಕಳಿಸಲ್ಲ. ಯಾರೋ ಒಬ್ಬರು ಪಾಪ ಪುಣ್ಯಾತ್ಮನ ಕಳಿಸ್ಬೋದು, ಆದರೆ ನಮಗೆ ಬಸ್ಸೇ ಗತಿ. ಅಕಸ್ಮಾತ್ ನಾಳೆ ನಾವು ಹೋಗೋ ಬಸ್ ಹಿಂಗೆ ಆಗ್ಬಿಟ್ರೆ ಹೆಂಗೆ ಕತೆ? ಯಾರು ಮನೆಗೆ ಯಾರು ಅಪ್ಪ ಅಮ್ಮ ಎಲ್ಲ ನೋಡ್ಕೊಳ್ಳೋದು ಯಾರು? ಹೆಂಡ್ರ ಮಕ್ಳು ನೋಡ್ಕೊಳ್ಳೋದು ಯಾರು? ಈ ರೀತಿ ಈ ಜೀವ ಸಮೇತ ಈ ಬಸ್ ಆಗ್ಬಿಟ್ರೆ ಏನ್ರಿ ಹೆಣ್ಗಳಿಗೇನು, ಮನುಷ್ಯರಿಗೇನು ಬೆಲೆನೇ ಇಲ್ವೇನ್ರಿ ಹಂಗಾದ್ರೆ? ಮನುಷ್ಯರಿಗೆ ಬೆಲೆನೇ ಇಲ್ವ ಹಂಗಾದ್ರೆ? ಏನು ನೀವು ನಿಮ್ಮ ಲಂಚಕ್ಕೆ ಮಾತ್ರ ಬೆಲೆ ಇದೆಯಾ? ನಿಮ್ಮ ಕೆಲಸಕ್ಕೆ ನಿಮ್ಮ ಲಂಚಕ್ಕೆ ಮಾತ್ರ ಬೆಲೆ ಇದೆ ಸಾರಿಗೆ ಇಲಾಖೆಗೆ. ಮನುಷ್ಯರಿಗೆ ಬೆಲೆನೇ ಇಲ್ಲ. ಅಲ್ಲ, ನೀವೇ ಎಲ್ಲ ಈ ಥರ ನೀವು ಬಸ್ಸಲ್ಲಿ ಹೋಗಿ ನೀವೇ ಸತ್ತೋಗ್ಬಿಡ್ರೆ. ಅಯ್ಯೋ, ನೀವು ಸರ್ಕಾರಿ ಸಾರಿಗೆ ಇಲಾಖೆ ಇದಿರಲ್ಲ, ನೀವೇ ಸತ್ತೋಗ್ಬಿಡ್ರಪ್ಪ ತಾಗ ಸುಮ್ಮನೆ. ಯಾವ್ದಾರ ಎಲ್ಲರೂ ಈ ಥರ ಒಂದು ಬಸ್ಸಲ್ಲಿ ಹೋಗಿ ಎಲ್ಲರೂ ಯಾವ್ದಾರ ಬಂದು, ಅಲ್ಲ ರೀ, ಒಂದು ಲಾರಿ ಬಂದು ಗುದ್ದಿದ ತಕ್ಷಣನೇ ಇಡೀ ಬಸ್ಗೆ ಬೆಂಕಿ ಹೆಂಗೆ ಹತ್ತುತ್ತೆ? ಅದು ಎಂಥ ಪೆಟ್ರೋಲು? ಏನು ವಿಮಾನ ಅದು? ವಿಮಾನ ಆದರೆ ಮ್ಯಾಲಿಂದ ಬಿದ್ದ ತಕ್ಷಣನೇ ಎಲ್ಲ ಡಮ್ ಅಂದ್ಬಿಡುತ್ತೆ. ಯಾಕಂದ್ರೆ ಒರಿಜಿನಲ್ ಪೆಟ್ರೋಲ್ ಇರ್ತದೆ ಅಲ್ಲಿ. ಇದು ಒರಿಜಿನಲ್ ಪೆಟ್ರೋಲ್ ಅಲ್ಲ, ಒರಿಜಿನಲ್ ಡೀಸೆಲು ಅಲ್ಲ, ಎಲ್ಲ ಮಿಕ್ಸಿಂಗ್ ಇರ್ತವೆ. ಅದು ಹೆಂಗೆ ಬೆಂಕಿ ಹತ್ತುತ್ತೆ? ಯಾವನಾರ ಒಬ್ಬ ಯೋಚನೆ ಮಾಡಿದ್ರಿ ಏನ್ರಯ್ಯ? ಅನ್ಯಾಯವಾಗಿ ಬಡವ್ರನ್ನ ಬಲಿ ತಗೊಂತ ಇದ್ರಲ್ರಯ್ಯ ನೀವು ಈ ಬಸ್ಗಳಿಗೆಲ್ಲ ಪರ್ಮಿಷನ್ ಕೊಟ್ಟು. ಆ ಜನಗಳಿಗಿಂತ ಲಗೇಜ ಜಾಸ್ತಿ ಇರುತ್ತೆ ಬಸ್ಗಳಲ್ಲಿ, ಅದನ್ನ ಚೆಕ್ ಮಾಡ್ರಯ್ಯೋ. ಯೋ, ಹೊಟ್ಟೆಗೆ ಅನ್ನ ತಿನ್ನಂಗಿದ್ರು ಚೆಕ್ ಮಾಡ್ರಯ್ಯ ನೀವು. ನಿಜವಾಗ್ಲೂ ಹೊಟ್ಟೆಗೆ ಅನ್ನ ತಿನ್ನಂಗಿದ್ರು ಚೆಕ್ ಮಾಡ್ರಿ. ಅದೇ ಲಂಚ ಇಸ್ಕೊಂಡು ಬದುಕ್ತಾ ಇದ್ದೀರಲ್ಲ, ಚೆಕ್ ಮಾಡಿ. ಆ ಲಂಚಕ್ಕೋಸ್ಕರ ಚೆಕ್ ಮಾಡ್ರಯ್ಯ ನೀವು. ಜನರು ಪ್ರಾಣಿಗಳ ಜೊತೆಗೆ ಆಟ ಆಡ್ಬೇಡ್ರಿ, ಜನಗಳ ಜೀವನ ಜೊತೆ ಆಟ ಆಡ್ಬೇಡ್ರ. ಯೋ, ಅರ್ಥ ಮಾಡ್ಕೊಳ್ರ. ಯೋ ಯೋ, ಅರ್ಥ ಮಾಡ್ಕೊಳ್ರಯ್ಯ. ಹೊಟ್ಟೆಗೆ ಅನ್ನ ತಿನ್ನಂಗಿದ್ರೆ ಅರ್ಥ ಮಾಡ್ಕೊಳ್ರಿ. ಇಲ್ಲಪ್ಪ, ನಾವು ಹೊಟ್ಟೆಗೆ ಅನ್ನ ತಿನ್ನಲ್ಲ, ಜನರದ್ದು ಆಯ್ಕೊಂಡು ತಿಂತೀವಿ ಅನ್ನಂಗಿದ್ರೆ ನೀವಪ್ಪ ಇದೇ ಥರ ಲಂಚ ಇಸ್ಕೊಂಡೇ ಸತ್ತೋಗ್ರಯ್ಯ ನೀವೆಲ್ಲ. ನಿಮಗೆಲ್ಲ ಬರಬಾರ್ದು ಬಂದು ಬರಬಾರ್ದು ಕಾಯಿಲೆಗಳೆಲ್ಲ ಬರ್ಬೇಕು ನಿಮಗೆ. ಯಾರು ಜನರಿಗೆ, ಸಾಮಾನ್ಯ ನಾಗರಿಕರಿಗೆ ಬರಬಾರ್ದು ಅಂಥ ಕಾಯಿಲೆಗಳು ನಿಮಗೆ ಬರ್ಬೇಕ್ರಯ್ಯ. ಆ ಭಗವಂತನ ನಾನು ಕೇಳ್ಕೊತಾ ಇದ್ದೀನಿ, ನಿಮಗೆ ಕಷ್ಟವಾಗಿ ಬರಲಿ, ಲೊಕ್ಕೋ ಹೊಡಿಲಿ, ನಿಮ್ಮ ನಿಮ್ಮ ಕೈ ಕರಿನಾರೋ ಕಡಿಲಿ, ನಿಮಗೆ ಎಕ್ಕಟ್ಟು ಹೋಗಲಿ.
ಅನ್ಯಾಯವಾಗಿ 17-20 ಜನ ಜೀವನ ತಗೊಂತಿರಲ್ಲ ಎಲ್ಲರೂ ಸೇರ್ಕೊಂಡ್ರು. ಸರ್ಕಾರ ಪರಿಹಾರ ಕೊಟ್ಟಿದೆಯಾ ಅಂದರೆ 100% ಸರ್ಕಾರದ್ದು ಇದ್ರಲ್ಲಿ ತಪ್ಪಿರ್ಬೋದು, ತಪ್ಪಿದೆ ಇದು. ಯಾಕಂದ್ರೆ ಸರ್ಕಾರ ಅಧಿಕಾರಿಗಳಲ್ವಾ, ಸರ್ಕಾರಿ ಇಲಾಖೆ ಅಲ್ವಾ ಇದಕ್ಕೆಲ್ಲ ತಪಾಸಣೆ ಮಾಡೋದು, ಇದಕ್ಕೆಲ್ಲ ಪರ್ಮಿಷನ್ ಕೊಡೋದು. ಏನು ನಾವು ಕೊಡೋಕ್ಕಾಗತ್ತಾ? ಇಲ್ಲ ನಾನು ಕೊಡೋಕ್ಕಾಗತ್ತಾ ಪರ್ಮಿಷನ್ನು? ಅಯ್ಯ ಹೋಗ್ರ ಬಸ್ಸಲ್ಲಿ. ಅಲ್ಲ ರೀ, ಗೌರ್ಮೆಂಟ್ ಬಸ್ಸಲ್ಲಿ ಒಂದು ಖಾಲಿ ಸಿಲಿಂಡರ್ ತಗೊಂಡು ಹೋಗಕ್ಕೆ ಬಿಡಲ್ಲ, ಒಂದು ಕೋಳಿ, ಒಂದು ಅಕ್ಕಿ ಚೀಲ ಹಾಕಕ್ಕೂ ಬಿಡಲ್ಲ ಇವಾಗ. ಏ ಲಗೇಜ್ ಹಾಕಂಗಿಲ್ಲ, ಅದಕ್ಕೆ ದುಡ್ಡು ಕೊಡಬೇಕು ಅಂತಾರೆ. ಇವ್ರು ಹೆಂಗ್ರಿ ಇಷ್ಟೊಂದು ತುಂಬ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ? ಹೆಂಗ್ರಿ ಪರ್ಮಿಷನ್ ಕೊಡ್ತಾ ಇದ್ದೀರಾ ನೀವು ಸಾರಿಗೆ ಇಲಾಖೆಯವರು, RTOದವರು? ಏನು ಸಗಣಿ ತಿಂತೀರೇನ್ರಿ ಹೊಟ್ಟೆಗೆ? ಇದನ್ನೆಲ್ಲ ಬಂದ್ ಮಾಡ್ರಯ್ಯ, ಬಾರಯ್ಯ ತೋರಿಸ್ತೀನಿ. ಮಾಡಿದ್ನಲ್ಲಿ ಇದ್ರ ಹತ್ರ ಶೇಷಾದ್ರಿಪುರಂ ಹತ್ರ ಫುಲ್ಲು ಫುಟ್ಪಾತು ಅವ್ರದೇ, ಪ್ರೈವೇಟ್ ಬಸ್ನವ್ರದೇ. ಯಾವನು ಹೇಳೋರು ಕೇಳೋರಿಲ್ಲ. ಎಂಜಲ್ ಕಾಸು ಕೊಟ್ಬಿಟ್ರೆ ಏನು ಬೇಕಾದ್ರೂ ಮಾಡ್ಕೋಬೋದು. ಹೆಂಗೆ ಜನಗಳು ಏನು ಮಾಡೋಕ್ಕಾಗಲ್ಲ. ಎಂಜಲ್ ಕಾಸು ಕೊಟ್ಟರೆ ಓಟ್ ಹಾಕ್ತಾರೆ, ಎಂಜಲ್ ಕಾಸು ಕೊಟ್ಟರೆ ಪರ್ಮಿಷನ್ ಕೊಡ್ತಾರೆ, ಎಂಜಲ್ ಕಾಸು ಕೊಟ್ಟರೆ ಇನ್ನೇನೋ ಮಾಡ್ತವೆ. ಅನುಭವಿಸಿ ಸಾಯಿರಿ. ಸತ್ತು ಪ್ರಜೆಗಳು ಏನು ಮಾಡೋಕ್ಕಾಗಲ್ಲ. ನಿಮ್ಮ ಜೀವ ನಿಮ್ಮ ಕೈಯಲ್ಲಿರುತ್ತೆ, ನಿಮ್ಮ ಜೀವನ ನೀವೇ ಕಳ್ಕೊಂತೀರ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.